ನೀ ಮಾಡಿ ಮೊದಲ, ನೀ ಮೊದಲು ಚೌಕೋ ಮೊದಲ ಮೊದಲ ಹುಚ್ಚಿ ಹರಿ ಹುಚ್ಚಿ ಹೋದೆ ಶಾನ್ಯಾಗ ನೀ ಏನ್ ಮಾತಾಡ್ತ? ಏ ಹಡ್ಸಿಗಂಡ ಅಲ್ಲ ನೀ, ನೀ ನಿನ್ನೆ ನುಸ್ತತಿ ಅಲ್ಲ, ಚಪ್ಪಲ್ ಇಟ್ಟು ನಿನ್ನೆ ನುಸ್ತತಿ. ನಿಮ್ಮ ಕೈಯಾಗ ಹೆಣ್ಮಕ್ಳು ಇರ್ತಾರ, ಗಂಡು ಮಕ್ಳು ಇರ್ತಾರ, ಇರ್ತಾವ. ಅಲ್ಲಿ ಏನು ಕಿಸಬಾಯ್ ಎತ್ತು ಮಾತಾಡ್ತೇ? ನಮಗೂ ಮರ್ಯಾದಿಲ್ಲ, ನಿಮಗೂ ಮರ್ಯಾದಿಲ್ಲ. ನಾವು ತಪ್ಪಿಗೆ ಅಂದ್ರೆ ಸರ್ ನಮಗೆ ಹಿಂಗ ಅನಿವಾರ್ಯ ಅಂತ ನೇರವಾಗಿ ಹೇಳಿ ನಾವು ಒಪ್ಕೋತೀವಿ ಅದಕ್ಕೆ. ಯಾರೇನೋ ಒಂದೇ ಸರ್ವಿಸ್ ಎದ್ದ ಐತಿ ಸರ್ ನಿಮ್ದ 18 ವರ್ಷ ಸರ್ವಿಸ್ ಮಾಡಿರಿ. ಸಾಲ್ಯಾಗ ಹಿಂಗ ಮಾತಾಡ್ತಿರೋ ಏನು ಸೂಕ್ಷ್ಮ ಮಾತಾಡ್ತಿರೋ?
ಹಲೋ,
ಸಾಲ್ಯಾಗದು ಏಯ್ ಸಾಲ್ಯಾಗ ಸರ್ಕಾರ ಸರ್ ನಿಮ್ಮ ಕೈಯಾಗ ಹೆಣ್ಮಕ್ಳು ಇರ್ತಾರ, ಗಂಡು ಮಕ್ಳು ಇರ್ತಾರ, ಇರ್ತಾವ. ಅಲ್ಲಿ ಏನು ಕಿಸಬಾಯ್ ಎತ್ತು ಮಾತಾಡ್ತೇ? ನಾಲಿಗೆಗೆ ಉಪ್ಪು ಯಾಕ ಉಪ್ಪ ಮತ್ತು ಉಪ್ಪಿನಕಾಯಿ ಹಚ್ಚಿ ತಿಕ್ಕಬೇಕು, ನಿನ್ ನಾಲಿಗೆ ಮೆಟ್ಟ ಹಚ್ಚಿ ತಿಕ್ಕಬೇಕು ನಿನಗ. ಏಯ್ ಪಾಳೆ ನಮ್ಮೈತಿ ಹೊಚ್ಚ ಮತ್ತ ಏನೇ ಕೊಡಲ್ಲ.
ನಿಮ್ ಪಾಳೆದಾಗ ನಾವು ಮಾತಾಡಿಲ್ರಿ.
ನೀನೇನು ಮಾತಾಡಿದ ಕೊಡಂಗಿಲ್ಲ. ನಮ್ ಪಾಳೆದಾಗ ಒಟ್ಟ ಕೊಡಲ್ಲ ನಿನಗೆ, ಒಟ್ಟ ಕೊಡಂಗಿಲ್ಲ ಸರ್.
ಇಲ್ಲ,
ವಿನಂತಿ ಐತಿ ನಿನಗೆ. ನಾನು ಕೇಳಲ್ಲ ಅಲ್ಲ,
ನಿಮ್ ಪಾಳೆದಾಗ ಮಾತಾಡಕ್ರಿ.
ನೀವು ಮಾತಾಡ್ರಿ. ನಾವು ನಿಮಗೆ ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡ್ತೀವಿ ಪ್ರತಿಯೊಂದು ಟೇಜ್ನಾಗ. ಒಂದೇ ತಾಯಿ ಮಕ್ಕಳ 4 ಮಂದಿ ಹಡಿಸಿಗಂಡಲ್ಲಿ ನೀ ನನಗೆ ಪರ್ಸೆಂಟ್ ಹಡಿಸಿಗಂಡ ಅನ್ನ ನನಗೆ ಒಪ್ಪಿಗೆ ಐತಿ. ನಿಮ್ಮ ಹಡಿಸಿಗಂಡ ಅನ್ನ ನನಗೆ ನಾ ಶೀತ ನೀನು ಕಿಸಬ ಎತ್ತಿ. ಮೊದಲು ಎತ್ತಿಗೆ ಏನಿಸ್ತಾರೆ? ಊಡ್ಕತ್ತಂದ್ರ ಮುತ್ತಪ್ಪನ ಏನಿಸ್ತಾರೆ?
ಹೌದು ಹೌದು,
ಉಪ್ಪಿನಕಾಯಿ ಹಚ್ತಾರ. ಆಮೇಲೆ ಏನಿಸ್ತಾರೆ?
ಏನಾಗ್ತದಪ್ಪ?
ಆರಾಮಾಗ್ಲಿಕ್ಕಂದ್ರ ಕೆರು ಹಚ್ಚಿ ತಿಕ್ತಾರ.
ಹೌದು
ಹಂಗ ಸರ್ ನೀವು ಒಳ್ಳೆಯವರಿದ್ರಿ ಅಂತ ಉಪ್ಪಿನಕಾಯಿ ಹಚ್ಚುವ ತಿಕ್ಕುವಂತ ಕಲಾವಿದರಾಗಬೇಕಾರೆ ಆ ಚಪ್ಪಲ್ ಹಚ್ಚಿ ತಿಕ್ಕೊಳ್ಳುವಂತ ಕಲಾವಂತರು ಆಗಬಾರ್ದು ಅಂತ ಹೇಳಿ ನಂದು ಈ ಊರೊಳಗೆ ಸಸಾಲಟ್ಟಿ ಊರೊಳಗೆ ನಿಮಗೊಂದು ವಿನಂತಿ.
ಹೌದು,
ನನ್ನ ಜೋಡಿ ಇವತ್ತಲ್ಲಿ ಹಾಡಿಕೆ ಬಿಟ್ರು ಏನು ಪುರಸ್ತೈತೆ ನನಗೆ, ಮತ್ತ ನನ್ನ ಜೋಡಿ ನೀನು ಬಿಡ್ಬೋದು, ನಿಮ್ಮ ಜೋಡಿ ನಾವು ಬಿಡ್ಬೋದು.
ಯಾವ್ದದು?
ನಾವು ಸರ್ ವಿನಂತಿ ಮಾಡ್ಕೋತೀನಿ ನಿಮಗ, ನಿಮ್ ಬಗ್ಗೆ ನನಗೆ ಆಳವಾಗಿ ಏ ಬ್ಯಾತಾನ ಹೋಗಕ್ಕೆ ಹೋಗ್. ಏ ಮೊದಲು ನಮ್ಮ ಮುಗಿಲ್ ಪಾಳೆ, ನಮ್ ಪಾಳೆ ಮುಗಿತಕ ಕೊಡಾಗಿಲ್ಲ ನಾವು.
ನೀವು ಪಾಳೆದಾಗ ಮಾತಾಡ,
ನಮ್ ಪಾಳೆ ಮುಗಿತಕ ನಿಮ್ ಪಾಳೆದಾಗ ನಾವು ಬಂದಿವನು ಸರ್, ಬಂದಿವನ್ರಿ.
ಪಾಳೆದಾಗ ಮಾತಾಡ.
ನೀ ಯಾಕೆ ಬರ್ತಿ? ಏಯ್ ನೀ ಒಟ್ಟ ಬರಂಗಿಲ್ಲ ಇಲ್ಲಿ, ನಿನ್ನ ಪಾಳೆದಾಗ ನಾ ಬಂದಿವನು. ಏ ಬಾಯ್ ತಗೋ ಮಾತಾಡೋ, ನಿಂದಂತ ಬಾಯವ.
ಇಲ್ಲ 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 ಇಲ್ಲ, ನಿಮ್ ಪಾಳೆದಾಗ ಮಾತಾಡಕ್ರಿ, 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 ಮಾತಾಡ.
ಮತ್ತೇನು ಮತ್ತೆ ಹೌದು ಹತ್ತಂಗಿಲ್ಲ. ಚಂದ ಮಾತಾಡ್ನಿ, ನೀ ಚಂದ ಮಾತಾಡಿಸು.
ಹಾ, ಹೇಳ್ರಿ ಅವ್ರು. ಹಲೋ.
ಸರ್ ಅಲ್ರಿ, ಇವ್ರದ್ದು ಪ್ರತಿ ಒಂದು ಟೇಜ್ದೊಳಗೆ ಬರೀ ಯಾವತ್ತು ಹಿಂಗ ಕನ್ನಡ ಸಾಲಿ ಮಾಸ್ತರಾಗಿ ಬಾಯಿ ಸೂಕ್ಷ್ಮ ಇರ್ಬೇಕಂತ ನಂದು ವಿನಂತಿ ಐತಿ ನಿಮ್ಗೆ. ಮೊದಲು ನೀವು ಅಂದ್ರಲ್ಲ, ನೀ ಮೊದಲು ಚೌಕೋ ಮೊದಲ
ಮೊದಲ
ಹುಚ್ಚಿ ಹರಿ ಹುಚ್ಚಿ ಹೋದೆ ಶಾನ್ಯಾಗ ನೀ ಏನ್ ಮಾತಾಡ್ತ? ಏ ಹಡ್ಸಿಗಂಡ ಅಲ್ಲ ನೀ ಮಗ ನಿನ್ನೆ ನುಸ್ತತಿ ಅಲ್ಲ, ಚಪ್ಪಲ್ ಇಟ್ಟು ನಿನ್ನೆ ನುಸ್ತತಿ ನಿನ್ನೆ ಮತ್ತ ಏನ್ ಮಾತಾಡ್ತಿ?
ಹಲೋ.
ಜಗಳ ಬಂದ್ ಮಾಡ. ಜಗಳ ನಮ್ಮೂರ ಹೆಸರು ಕಡೆ ಬರ್ದ ಜಗಳ ಬಂದ್ ಮಾಡ.
ಸರ್ ಕಕ್ಕ ಕಿಸ್ಬಾಯಿ ಅಂದ್ರೆ ತಪ್ಪಿಲ್ರಿ. ಮತ್ತ ನೀ ಅನ್ನ ನನಗೆ ಹಡ್ಸಿಗಂಡ ಅನ್ನಿ, ನೀ ಹಡಿಸಿಗಂಡ ನಾನು ನಿಮ್ಮ ಹಡಿಸಿಗಂಡ ಒಪ್ಕೋತನ್ನ. ಕಿಸ್ಬಾಯಿ ಅಂದ್ರೆ ಸರ್ ಸಾಲ್ಯಾಗ ಸಾಲ್ಯಾಗ ನೀವು ಸಭಾಗ ಇಟ್ಟು ಕಿಸ್ಬಾಯಿ ಇದ್ದೀರ ಅಂದ್ರೆ ಶಿಕ್ಷಕರಾಗಿ ಒಳ್ಳೆ ಮಾತನ್ನ ಮಾತಾಡ್ಬೇಕಂತ ನಂದು ವಿನಂತಿ. ನಿಜ ಜೀವನದೊಳಗ ನಾ ಎಂದೂ ಜಗಳ ಮಾಡಿಲ್ಲ, ಯಾರ ಜೋಡಿನೂ ಮಾಡಂಗಿಲ್ಲ. ಯಾರು ಐತ್ರಿ? ನಮ್ಮ ಹೊಲ ನೀವು ಕಸ್ಕೊಂಡಿಲ್ಲ ಅಂತ ಹೇಳಿದ್ ನಾನು. ಆಯ್ತು ಸರ್, ಹ್ಞೂ ಸಾಲಿ ವಿಷಯ ಅಲ್ರಿ ಸರ್, ನೀವ್ ಹಿಂಗೆ ತಗೋ. ಆಯ್ತು ಸರ್, ನೀವೆಲ್ಲ ಹಿರಿಯರು ಬ್ಯಾಡ ಅಂದ್ರೆ ಬಿಟ್ಟಿನ್ರಿ. ಅದಕ್ಕೆ ದಯವಿಟ್ಟು ಒಂದು ಸಣ್ಣ ಚಾಲ ಹಾಡಿ. ಮಾತು ಬಲ್ಲವ ಮಾಲೀಕ ತಂದ, ಮಾತನ್ನೇ ನಾವು ಜಗಳ ತಂದ. ಅದಕ್ಕ ಇಲ್ಲಿ ಮಠ ಕಾರ್ಯಕ್ರಮ ಚಂದಾಗೈತಿ. ದಯವಿಟ್ಟು ಅವಾಚ್ಯ ಶಬ್ದಗಳನ್ನ ನಾವು ಮಾತಾಡೋದು ನಮಗೂ ಮರ್ಯಾದಿಲ್ಲ, ನಿಮಗೂ ಮರ್ಯಾದಿಲ್ಲ. ನಾವು ತಪ್ಪಿಗೆ ಅಂದ್ರೆ ಸರ್ ನಮಗೆ ಹಿಂಗ ಅನಿವಾರ್ಯ ಅಂತ ನೇರವಾಗಿ ಹೇಳ್ರಿ, ನಾವು ಒಪ್ಕೋತೀವಿ ಅದಕ್ಕೆ. ಮತ್ತೆ ನಿಮಗಂದಾಗ ನೀವು ಹೇಳ್ರಿ. ಅದಕ್ಕೆ ಚಾಲ ಹಾಡಿ ಮಗನಪ್ಪ.
Hello.
Hello
Hello. Hello.
Hello.
Hello.
ಕೇಳಾರಿ ಶರಣರ ಕಥೆಯ ಕರುಣೆ ಇವತ್ತ ಬಂದು ಹೇಳುವ ನಾನೇ ಮಗ. ಭಕ್ತಿಲಿ ನಡೆದರ ಬಂಧನ ಬೈಲ ಆಗುದು ಭವದಾಗ. ಭಕ್ತಿಲಿ ನಡೆದರ ಬಂಧನ ಬೈಲ ಆಗುದು ಭವದಾಗ.
ಶರಣರ ಕಥೆಯ ಕರುಣಿಟ್ಟ ಕೇಳರಿ, ಶರಣರ ಕಥೆಯ ಕರುಣಿಟ್ಟ ಕೇಳರಿ, ಹೇಳುವೆ ನಾನೇ ಮಗ, ಇವತ್ತ ಬಂದು ಹೇಳುವೆ ನಾನೇ ಮಗ. ಬಾಟಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ. ಬಾಟಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ.
ಓರ ಕುಂಬಾರನ ಗುರುತ ಉಳದದು ಶಿವನಾಮ ಸ್ವರ್ಣ್ಯಾಗ. ಕಸರ ನಿಲ್ಲದೆ ಕೆಸರ ತುಳದಾನು ಗೊತ್ತಾಗ. ಮುದ್ದಿನ ಕೋಸ ಹೋಯ್ತ ಪೀಸ, ಮುದ್ದಿನ ಕೋಸ ಹೋಯ್ತ ಪೀಸ, ತುಳದನ ಕಾಲಾಗ ಕುಂಬಾರ ತುಳದಾನು ಕಾಲಾಗ. ಮಡದೆ ಬಂದು ತನ್ನ ಮಗನ ಕೇಳುತ್ತಾಳೋ ಕುಂಬಾರನಾವಾಗ. ಮಡದೆ ಬಂದು ತನ್ನ ಮಗನ ಕೇಳುತ್ತಾಳೋ ಕುಂಬಾರನಾವಾಗ.
ಚರಣರ ಕಥೆಯ ಕರುಣಿಟ ಕೇಳರ್, ಚರಣರ ಕಥೆಯ ಕರುಣಿಟ ಕೇಳರ್, ಹೇಳುವೆ ನಾನೇ ಮಗ ಇವತ್ತ ಬಂದು ಹೇಳುವೆ ನಾನೇ ಮಗ. ಬಾಟೆಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ. ಬಾಟೆಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ.
ಭಕ್ತ ಪರಲಾದ ಭಕ್ತಿ ಮಾಡುತ್ತಿದ್ದ ಹರಿಯಂತ ಮನದಾಗ. ಏ ಹರಿ ಅಂದರ ಮಗನ ಬರಿಯ ಕೂಡತಿನೊಂದು ಅವರಪ್ಪನ ತ್ಯಾಗ. ಮಗನ ಕೊಲ್ಲದಕ್ಕಾಗಿ ಮಗನ ಕೊಲ್ಲದಕ್ಕಾಗಿ ಕೊಟ್ಟನು ಮಡದಿಯ ಕೈಯಾಗ, ತನ್ನ ಮಡದಿಯ ಕೈಯಾಗ. ತಾಯಿ ಕೈಯನ್ನ ಇಸ ತಗೊಂಡ ಕೊಡದಾನು ಅಮೃತ ತ್ರಿಹಟ್ಯಾಗ. ತಾಯಿ ಕೈಯನ್ನ ಇಸ ತಗೊಂಡ ಕೊಡದಾನು ಅಮೃತ ತ್ರಿಹಟ್ಯಾಗ.
ಚರಣರ ಕಥೆಯ ಕರುಣಿಟ ಕೇಳರಿ, ಚರಣರ ಕಥೆಯ ಕರುಣಿಟ ಕೇಳರಿ, ಹೇಳುವೆ ನಾನೇ ಮಗ ಇವತ್ತ ಬಂದು ಹೇಳುವೆ ನಾನೇ ಮಗ. ಬಾಟೆಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ. ಬಾಟೆಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ.
ಮತ್ತೆ ಹರಿಶ್ಚಂದ್ರಾಗ ಸಾದ ಕಾಡಿಲ್ಲ ಗುರು ಗುರುದಕ್ಷಿಣೆ ಕಾಲಾಗ. ಅಷ್ಟು ಐಶ್ವರ್ಯ ತೋರಿ ಮಾಡದಿ ಮಕ್ಕಳು ಮಾರಿ ನಿತ್ತ ಬ್ರಹ್ಮನಿಯಾಗ. ನಿಷ್ಠಾನ ನಡೆದಾರ ಕಷ್ಟ ತಪ್ಪಲಿಲ್ಲ, ನಿಷ್ಠೆಲೆ ನಡೆದಾರ ಕಷ್ಟ ತಪ್ಪಲಿಲ್ಲ,
ಹತದವನ ಭೋಗ
ಹರಿಶ್ಚಂದ್ರ ರಾಜ ಎಂತದವನ
ಭೋಗ.
ಮಂಗಲ ಸೂತ್ರ ಮರಿ ಮಗಲೋಯಿತ ಮಣ್ಣ ಮಾಡ್ಯಾಳ ಮಶಾನದಾಗ. ಮಂಗಲ ಸೂತ್ರ ಮರಿ ಮಗಲೋಯಿತ ಮಣ್ಣ ಮಾಡ್ಯಾಳ ಮಶಾನದಾಗ.
ಶರಣಾರ ಗದೆಯ ಕರುಣೀಟ ಕೇಳರಿ, ಶರಣಾರ ಗದೆಯ ಕರುಣೀಟ ಕೇಳ, ಹೇಳುವೆ ನಾ ನಿಮಗ, ಇವತ್ತ ಬಂದು ಹೇಳುವೆ ನಾ ನಿಮಗ. ಪಾಟಿಲೆ ನಡೆದರ ಬಂದನ ಬೈಲ ಆಗೋದು ಭವದಾಗ. ಪಾಟಿಲೆ ನಡೆದರ ಬಂದನ ಬೈಲ ಆಗೋದು ಭವದಾಗ.
ಕನಕ ದಾಸಂದು ಕೀರ್ತಿ ಉಳದದು ಕೃಷ್ಣನ ಕಾಲಾಗ. ಬ್ರಾಹ್ಮಣರ ಮಂದಿ ಎಲ್ಲ ಬಂದ ಮಾಡ್ಯಾರ ಕನಕನ ಬಿಡಬಾರ್ದು ಗುಡಿ ಒಳಗ. ಗುರುವಿನ ನಾಮ ಗುರುವಿನ ನಾಮ ನುಡಿಯುತ್ತ ನೇಮ ನಿತನ ಗುಡಿ ಹೊರಗ. ಕನಕ ದಾಸ ನಿತನ ಗುಡಿ ಹೊರಗ. ದಾಸನ ಬತ್ತಿಗೆ ದ್ಯಾಸಿಟ್ಟ ಕೃಷ್ಣ ಹೊಲತನು ಕಿಂಡ್ಯಾಗ. ದಾಸನ ಭಕ್ತಿಗೆ ದ್ಯಾಸಿಟ್ಟ ಕೃಷ್ಣ ಹೊಲತನು ಕಿಂಡ್ಯಾಗ.
ಶರಣಾರ ಗದೆಯ ಕರುಣೀಟ ಕೇಳರಿ, ಶರಣಾರ ಗದೆಯ ಕರುಣೀಟ ಕೇಳರಿ, ಹೇಳುವೆ ನಾ ನಿಮಗ, ಇವತ್ತ ಬಂದು ಹೇಳುವೆ ನಾ ನಿಮಗ. ಪಾಟಿಲೆ ನಡೆದರ ಬಂದನ ಬೈಲ ಆಗೋದು ಭವದಾಗ. ಪಾಟಿಲೆ ನಡೆದರ ಬಂದನ ಬೈಲ ಆಗೋದು ಭವದಾಗ.
ಹುಚ್ಚ ಕುರುಬರೆಂದು ಚೊಚ್ಚಿ ನುಡದರು
ಹುಡುಗರಿ ಗೊಲ್ಲಳಗ.
ಹುಚ್ಚನಿದ್ದರು ಹೆಚ್ಚಿನ ಪದವಿ ಕೊಟ್ಟರು ಅವನೀಗ. ಕುರಿಹಾಲ ಹಿಂಡಿ ತುಂಬಿಕೊಂಡು ಗಿಂಡಿ, ಕುರಿಹಾಲ ಹಿಂಡಿ ತುಂಬಿಕೊಂಡು ಗಿಂಡಿ ಸುರ್ತಿದ್ದ ಹಿಕ್ಕ್ಯಾಗ, ಗೊಲ್ಲಳ ತಂದು ಸುರ್ತಿದ್ದ ಹಿಕ್ಕ್ಯಾಗ. ತಂದೆ ಮುಂದ ಬಂದು ತಡ ಮಾಡಲಿಲ್ಲ ಅಪ್ಕೊಂಡು ತ್ಯಾಕ್ಯಾಗ. ತಂದೆ ಮುಂದ ಬಂದು ತಡ ಮಾಡಲಿಲ್ಲ ಅಪ್ಕೊಂಡು ತ್ಯಾಕ್ಯಾಗ.
ಶರಣಾರ ಗದೆಯ ಕರುಣೀಟ ಕೇಳರಿ, ಶರಣಾರ ಗದೆಯ ಕರುಣೀಟ ಕೇಳರಿ, ಹೇಳುವೆ ನಾ ನಿಮಗ, ಇವತ್ತ ಬಂದು ಹೇಳುವೆ ನಾ ನಿಮಗ.
ಭಕ್ತಿಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ. ಭಕ್ತಿಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ.
ಒಳ್ಳೆ ಸಭಾದಾಗ ಗೊಲ್ಲ
ಹಣವರಲು ಅರ್ಟಲೂರ ಹುಡುಗ.
ಸಭಿಕರಲ್ಲಿ ಸವಿನಯ ಪ್ರಾರ್ಥನೆ, ಈ ಕ್ಯಾಲಿ ಹಾಡನ್ನ ಮಂಗಳಾರತಿ ಮಾಡ್ತೀವಿ. ನೀವು ಎಲ್ಲಾರ ಕಮಿಟಿ ಅವ್ರಿಗೆ ಅವಕಾಶ ಕೊಟ್ರಂದ್ರ ಮತ್ತ ನಾವು ಹೊಳ್ಳಿ ಸ್ಟೇಜಿಗೆ ಬರೋದಾಕತಿ. ಆ ಆಯ್ತ್ರಿ ಸರ್. ಯಾಕ ನಮಗ ಅವ್ರು ಅಂದಾರ, ಅವ್ರಿಗೆ ನಾವ್ ಅಂದಿವಿ, ಇದು ಎಂಡ ಇಲ್ಲ. ನಾವು ಕಮಿಟಿ ಅವ್ರಿಗೆ ಮಾತು ಮೀರಿ ನಾವು ಮಾತಾಡವ್ರಿ ಅಂದ್ರ ಹೊಳ್ಳಿ ನಮ್ಗೆ ಅವಕಾಶ ಕೊಡ್ತೀನಿ ನಂಗೆ ನೀವು ಮಾತು ಕೊಟ್ರಂದ್ರೆ ನಾವು ಆಯ್ತ್ರಿ. ಹಾ ಹಾ, ಅದಕ್ಕೆ ನೀವು ಉದ್ಕಡೆ ತಗೊಂಡು ಬರ್ರಿ, ಮತ್ತ ಮುಂದಿನ ಊರಾಗ ನೋಡುನು. ಅವ್ರಿಗೆ ನಮ್ಗೆ ಇಟ್ಟಕ್ಕೆ ಮುಗಿಯಂಗಿಲ್ಲ. ಯಾಕ ಅವರು ಕಲಾವಿದರಂದ್ರ ನಾವು ಯಾಕ ನಾವ್ ವಿನಂತಿ ಮಾಡ್ಕೋತೀವಿ ಅಂದ್ರೆ, ನಾವೊಬ್ಬರ ಮಾಳಿಂಗ್ರನ್ ಮಟ್ಟ ಮನಿ ಒಳಗ ನನ್ನ ಕೈಯಾಗು ಸಾವಿರಾರು ಮೇಳಗಳದ, ನಿಮ್ಮ ಕೈಯಾಗು ಸಾವಿರಾರು ಮಂದಿ ಶಿಷ್ಯ ಮಕ್ಕಳದ.
ಸಂಗನ ಬಂದು
ನಾವು ನಿಮಗನ್ನೋದು ನೀವು ನಮಗಂತೀವಿ ಅಂದ್ರ ಕಲಿಮೇಶನು ಕೂಡ ತೀರ ಹುಚ್ಚರಂಗ ಮಾಡಕತ್ತೆ ಅಂತ ಹೇಳಿ ನಮದೂ ಮರ್ಯಾದೆ ಅಲ್ಲ, ನಿಮದೂ ಮರ್ಯಾದೆ ಅಲ್ಲ. ಅದಕ್ಕ ಇಲ್ಲಿಗೆ ವಿನಂತಿ ಮಾಡ್ಕೊಂಡು ಕ್ಯಾಲಿ ಮುಗಿಸಿ ಮಂಗಳಾರತಿ ಮಾಡಲು ಉದ್ಕಟ್ ಬರ್ರಿ ಬರ್ರಿ.
ಒಳ್ಳೆ ಸಭಾದಾಗ ಗೊಲ್ಲ ಹಾಡವರಲ್ಲೋ ಅರಟಳೂರ ಹುಡುಗ. ಮಾಳಿಗ ರಾಯನ ಮೈಮ ನೋಡಿದರ ಬರ್ತೈತಪ್ಪ ನಡಗ. ಸಂಗಣ್ಣ ಬಂದ ಸಬದಾಗ ಹಾಡವ ಹೊರದಕ್ಷಿಣದ ಗುಡಗ, ಮುಂಗಾರಿ ಮಳೆಯ ಹೊರದಕ್ಷಿಣದ ಗುಡಗ. ಮಲ್ಲೇಶ್ ಪಂಡೋಳಿ ದಾಟಿ ಕಲ್ಮೇಶ ಕೈ ಬರದು ಪಡೆದು ಬೆಳ್ಳಿ ಕಡಗ. ಮಲ್ಲೇಶ್ ಪಂಡೋಳಿ ದಾಟಿ ಕಲ್ಮೇಶ ಕೈ ಬರದು ಪಡೆದು ಬೆಳ್ಳಿ ಕಡಗ.
ಕರುಣೀಟ ಕೇಳರಿ, ಶರಣರ ಕಥೆಯ ಕರುಣೀಟ ಕೇಳರಿ, ಹೇಳುವೆ ನಾ ನಿಮಗ, ಇವತ್ತ ಬಂದು ಹೇಳುವೆ ನಾ ನಿಮಗ. ಭಕ್ತಿಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ. ಭಕ್ತಿಲೆ ನಡೆದರ ಬಂಧನ ಬೈಲ ಆಗೋದು ಭವದಾಗ.
ಶರಣರ ಕಥೆಯ ಶರಣರ ಕಥೆಯ ಕರುಣಿಟ್ಟ ಕೇಳರಿ ಹೇಳುವೆ ನಾ ನಿಮಗ, ಇವತ್ತು ಬಂದು ಹೇಳುವೆ ನಾ ನಿಮಗ. ಏ ಭಕ್ತಿಲೆ ನಡೆದಾರ ಬಂದನ ಬೈಲ ಆಗುದು ಭವದಾಗ, ಭಕ್ತಿಲೆ ನಡೆದಾರ ಬಂದನ ಬೈಲ ಆಗುದು ಭವದಾಗ.
ಏ ಶರಣರ ಕಥೆಯ ಕರುಣಿಟ ಕೇಳರಿ, ಶರಣರ ಕಥೆಯ ಕರುಣಿಟ ಕೇಳರಿ, ಹೇಳುವೆ ನಾ ನಿಮಗ, ಇವತ್ತ ಬಂದು ಹೇಳುವೆ ನಾ ನಿಮಗ. ಪಾತಿರೆ ನಡೆದರ ಬಂದನ ಬೈಲ ಆಗುದು ಭವದಾಗ, ಭಕ್ತಿರೆ ನಡೆದರ ಬಂದನ ಬೈಲ ಆಗುದು ಭವದಾಗ.
ದಯವಿಟ್ಟು ಕಮಿಟಿಯವರು ಉದ್ಕಡೆ ತೆಗೆದುಕೊಂಡು ಬರಬೇಕಾಗಿ ವಿನಂತಿ. ದಯವಿಟ್ಟು ಎಲ್ಲಾರು ಎದ್ದಿಂದ್ರೆ ಎಲ್ಲಾರು ಕೂಡ ಮಗ ಹೇಳ್ರಿ, ಎಲ್ಲಾರು ಎದ್ದಿದ್ರೆ ಮಗ ಆರತಿ ಮಾಡೋಣ. ಹೇಳ್ರಿ.
ಹಲೋ ಸರ್, ಇಲ್ಲಿ
ಯಾವ ಜನರಲ್ ಎಲ್ಲ ಹೋಯ್ತಲ್ಲ ಜನರಲ್.
ಸಿದ್ದಾರೂಢರ ಪದ್ಯ,
ಅಣ್ಣ
ಸಿದ್ದಾರೂಢರ ಪದ್ಯ ಹಾಡ ಹಾಡಿರ್ಲ.
ಬಾಳ ಓವರ್ ಆಗ್ಬೇಡ.
ಹಲೋ ರೀ, ಈಗ ನಾ ಹೇಳ್ತೀನಿ, ಶರಣರ ಬಗ್ಗೆ ಹಾಡಿಲ್ಲ. 51 ರೂಪಾಯಿ, 50 ರೂಪಾಯಿ ಕಾಣಿಕಡಿ ಸಸಾವಟ್ಟಿ ನಾಗಪ್ಪ ಶರಣರು
ಹಲೋ
ಹೇಳ್ರಿ.
ಕೊಟ್ಟಾರ. ನಾಗಪ್ಪ ಶರಣರ
ಸರ್, ಆ ಜನರಲ್ ವಿಷಯ ಒಂದ ಬಿಡುಗಡೆ ಮಾಡ್ರಿ, ಮಂಗಳಾರತಿ ಮಾಡ್ರಿ.
50 ರೂಪಾಯಿ ಕೊಟ್ರ ಅದನ್ನ ಸ್ವೀಕಾರ ಮಾಡಿ.
ನೀ ಡ್ರೈವರ್ ಯಾರು? ನೀ ತಮ್ಮ ಹಾಗೆ ಕೊಡತಿ. ದಯವಿಟ್ಟು ಬಂಧುಗಳೇ, ಜನರಲ್ ವಿಷಯ ಅದು ಮೆಟ್ನಾಲ್ಗೆ ಅಲ್ಲ. ದಯವಿಟ್ಟು ಏನಂತಂದ್ರೆ ದತ್ತ ಸೋಮ ದುರ್ವಾಸ ತಿಳ್ಕೊಂಡು ತ್ರಿಮೂರ್ತಿಗಳು ಅವ ಅತ್ರಿಮುನಿ ಮಗ ದತ್ತ ಸೋಮ ದುರ್ವಾಸ ದತ್ತಾತ್ರಿ ಮೂರು ಎಸ್ ಇಷ್ಟೇ.